ಓಕೆ ಸರ್, ನಿಮ್ಮ ಅಪ್ಪನೂ ಇಂಜಿನಿಯರ್ ಆಗಿದ್ರಿಂದ ನಿಮಗೂ ಸಿಕ್ಕಾಪಟ್ಟೆ ಪ್ರೆಷರ್ ಇರುತ್ತೆ. ನೀವು ಹೇಳಿರ್ತೀರ ಒಳ್ಳೆ ಪೊಸಿಷನಿಗೆ ಹೋಗ್ಲೇಬೇಕು, ಇಂಜಿನಿಯರ್ ಆಗ್ಬೇಕು ಇಲ್ಲ ಡಾಕ್ಟರ್ ಆಗ್ಬೇಕು ಅಂತ. ನೀವು ಆಕ್ಟಿಂಗ್ ಫೀಲ್ಡಿಗೆ ಬಂದಾಗ ಹೆಂಗಿತ್ತು ಸಪೋರ್ಟ್? ಮನೆಯವರೆಲ್ಲ ಹೆಂಗ್ ಸಪೋರ್ಟ್ ಮಾಡಿದ್ರು? ಅಮ್ಮ ಏನ್ ಹೇಳ್ತಿದ್ರು?
ಅಲ್ಲ, ಅಮ್ಮ ಒಬ್ಬರು ಸಿನಿಮಾ ಹುಚ್ಚಿತ್ತು ಅವ್ರಿಗೆ, ಸೀರಿಯಲ್ ಹುಚ್ಚಿತ್ತು, ಹಿಂಗಾಗಿ ಅವರು ಮಾಡುವಂತ ಇದ್ದಾರೆ.
ಹೌದಾ? ಹಾ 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 ಹಾ
ನಮ್ಮ ಅಪ್ಪಂಗೆ ಇಷ್ಟ ಇರಲಿಲ್ಲ. ಸೊ ಅವ್ರು ಬರೀ ಇಂಜಿನಿಯರ್ ಅಲ್ಲ, ಸರಿ ಓದು ಅಂತ ಬರೀ ಅದರಲ್ಲೇ ಇದ್ದರು.
ಹ್ಮ್
ಸಿನಿಮಾದಲ್ಲಿ ಫ್ಯೂಚರ್ ಇಲ್ಲ ಅಂದ್ಕೊಂಡು ಅವರು ಭಾಳ ಹೇಳ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲೋ ಒಂದು ಕಡೆ ನಮಗೆ ಸಿನಿಮಾನೇ ಕೈ ಬೀಸಿ ಕರೀತಾ ಇತ್ತು.
ಹ್ಮ್ ಹ್ಮ್
ಅದು ಬಿಟ್ಟು ನಾನು ಬೇರೆ ಬಿಸ್ನೆಸ್ ಮಾಡಿದೆ, ಬಿಲ್ಡಿಂಗ್ ಕಳ್ಕೊಂಡೆ, ಎಷ್ಟೋ ದುಡ್ಡು ಕಳ್ಕೊಂಡೆ, ಎಲ್ಲ ಮಾಡೋದು ಲಾಸ್ಟ್ ನಾನು ಕೈ ಹಿಡ್ದಿದ್ದೆ ಸಿನಿಮಾ.
ಹ್ಮ್ ಹ್ಮ್ ಹ್ಮ್
ಈಗ ದೇವ್ರ ದಯದಿಂದ ಚೆನ್ನಾಗಿದ್ದೀನಿ ಅಂದರೆ ಏನೇನು ಕಳ್ಕೊಂಡಿದ್ದೆ ಅದನ್ನೆಲ್ಲ ವಾಪಸ್ ದುಡ್ದಿದ್ದೀನಿ, ಅದು ನನ್ನ ಸಿನಿಮಾನ ಕೈ ಹಿಡ್ದಿತ್ತು.
ಓಕೆ ಹಾ. ಏನೆಲ್ಲ ಚಾಲೆಂಜಸ್ ಅನ್ನ ಫೇಸ್ ಮಾಡಿದ್ದ ಸರ್? ಯಾಕಂದ್ರೆ ಇಷ್ಟು ವರ್ಷದಿಂದ ನೀವು ಈ ಫೀಲ್ಡ್ ಅಲ್ಲಿ ಇರುವಂತದ್ದು, ಏನೆಲ್ಲ ಚಾಲೆಂಜಸ್ ಅನ್ನ ಫೇಸ್ ಮಾಡಿದ್ದೀರಾ ಅಂತ?
ಯಾವ ಥರ ಚಾಲೆಂಜಸ್ಸು
ಅದೇ ಆಕ್ಟಿಂಗ್ ಫೀಲ್ಡ್ ಅಲ್ಲಿ ಏನೆಲ್ಲ ಚಾಲೆಂಜಸ್?
ಬಹಳ ಇದೆ.
ಒಂದ್ ಯಾವ್ದಾದ್ರೆ ಹೇಳಿ.
ಅದು ಹೇಳ್ತಾ ಹೋದರೆ ಕಹಿ ಘಟನೆಗಳು ತುಂಬ ಇದ್ದಾವೆ, ಕಣ್ಣಲ್ಲಿ ನೀರು ಬರುವಂಥ ಸನ್ನಿವೇಶಗಳಿವೆ.
ಹಾ ಹ್ಮ್
ಅಲ್ಲ, ಆ್ಯಕ್ಚುಲಿ ಅಣ್ಣವ್ರಿಗೇನೆ ಅಷ್ಟು ಕಷ್ಟ ಕೊಟ್ಟಿದ್ದಾರೆ, ನಾವೆಲ್ಲ ಯಾವ ಲೆಕ್ಕ.
ಕೊಟ್ಟಿದ್ದಾರೆ. ಹಾ ಹ್ಮ್
ಬಟ್ ಆದರೂ ಒಬ್ಬ ಕಲಾವಿದರಿಗೆ ಭಾಳ, ನಾನೇ ಅಂತಲ್ಲ, ಎಲ್ಲ ಕಲಾವಿದರಿಗೂ ಹಿಂಸೆ ಆಗಿದೆ, ಇನ್ಸಲ್ಟ್ ಆಗಿದೆ, ಅವೆಲ್ಲ ಆಗಿದೆ.
ಹ್ಮ್
ಅದು ಆದಮೇಲೆ ಮುಂದೆ ಬರೋಕ್ಕೆ ಸಾಧ್ಯ. ಸೊ ಅದೊಂದು ಪಾಠ ಅದು ನಮಗೆ.
ಹ್ಮ್
ಅದೆಲ್ಲ ಕಲಿತು ನಾವು ಈ ಮಟ್ಟಿಗೆ ಇಲ್ಲಿ ಬರೋಕ್ಕೆ ಸಾಧ್ಯ ಆಯಿತು. ನೀವು ಒಂದು ಇನ್ಸಿಡೆಂಟ್ ಕೇಳ್ತಾ ಇದ್ದರೆ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ.
ಓಕೆ ಹೇಳಿ.
ಸುಮಾರಾಗಿದ್ದಾವೆ, ಫೈಟಲ್ಲಿ ಆಗ್ಬೋದು, ಏಟ್ ಬಿದ್ದಲ್ಲಾಗ್ಬೋದು, ಅಂತಂದು ಗಿತ್ತಂದು.
ಹಾ ಹಾ
ಬಟ್ ಆಗ ಫ್ರೆಶ್ಶಾಗಿ ನಾನು ಒಂದು ಲೆವೆಲಿಗೆ ಬಂದಿದ್ದೆ.
ಹ್ಮ್ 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 ಹ್ಮ್
ಅಂದರೆ 1 day 2 day characters ಮಾಡ್ತಾಯಿದ್ದೆ. ಅಷ್ಟು ಮೇಜರ್ ಕ್ಯಾರೆಕ್ಟರ್ಸ್ ಇಲ್ಲ ಅಂದ್ರೂ ಆಗ ನಂದು ಒಂದು ಹೆಜ್ಜೆ ಸೀರಿಯಲಿಂದ ಸಿನಿಮಾಗೆ ಹೆಜ್ಜೆ ಇಟ್ಟಾಗ ಒಂಚೂರು ನಾನು ಫ್ರೆಷರೇ ಆವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಫ್ರೆಷರ್ಗೆ ಯಾವತ್ತೂ ಅಷ್ಟೊಂದು ಬೆಲೆ ಇರೋದಿಲ್ಲ, ಅನ್ಲೆಸ್ ಅಂಟಿಲ್ ನೀವು ಯಾವುದೋ ಒಂದು ಫ್ಯಾಮ್ಲಿ ಸಿನಿಮಾ ಬ್ಯಾಕ್ಗ್ರೌಂಡಿಂದ ಬಂದರೆ ಒಂಚೂರು ಇರ್ತದೆ.
ಹೌದು, ಇಂದ ಬಂತ. ಹೌದು, ನಿಜ.
ಇಲ್ಲಾಂದ್ರೆ ನೀವು ಆವಾಗಲೊಂದು ಪ್ರಶ್ನೆ ಕೇಳಿದ್ರಿ ನನಗೆ, ನಿಮ್ಮ ಫ್ಯಾಮ್ಲಿ ಯಾರೋ ಇದ್ದಾರಾ ಅಂತ ಮೆಂಬರ್ಸ್ ಸಿನಿಮಾ ಇಂಡಸ್ಟ್ರಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಫ್ಯಾಮ್ಲಿಯಲ್ಲಿ ನಮ್ಮ ಅಣ್ಣ BJP councillor.
ಹ್ಮ್ ಹ್ಮ್
So ರಾಜಕೀಯ ಟಚ್ ಇದೆ ಹೊರತು ಸಿನಿಮಾ ಟಚ್ಚೇ ಇಲ್ಲ.
ಸಿನಿಮಾ ಟಚ್ ಇಲ್ಲ. ಹ್ಮ್ ಹ್ಮ್
ಸೊ ನಮ್ಮ ಇಡೀ ಕುಟುಂಬದಲ್ಲಿ ಫಸ್ಟ್ ಮೇಕಪ್ ಹಾಕಿದ್ದೆ ನಾನು.
ಹ್ಮ್
ಸೊ ಹಿಂಗಾಗಿ ನನ್ನ ಸ್ಟ್ರಗಲಿಂದ, ನನ್ನ ಇಂಡಿವಿಜುವಾಲಿಟಿಯಿಂದ ನಾನು ಬಂದಿದ್ದೀನಿ, ನನ್ನ ಸಿನಿಮಾದಲ್ಲಿರೋ ವೆಲ್ ವಿಶರ್ಸಿಂದ ನಾನು ಬಂದಿದ್ದೀನಿ ಹೊರತು ಬೇರೆ ಯಾವ ಇದರಿಂದನೂ ಬಂದಿಲ್ಲ, ಅಂದರೆ ಇನ್ಫ್ಲೂಯೆನ್ಸಿಂದ ಬಂದಿಲ್ಲ.
ನೈಸ್. ಹಾ ಹ್ಮ್
ಸೊ ನನ್ನ ಶ್ರಮದಿಂದ ಬಂದಿದ್ದೀನಿ ಒಂದು. ಸೊ ಒಂದು ಸಿನಿಮಾ ಬಂದಾಗ ನನಗೆ
ಓಕೆ.
ಸಕಲೇಶ್ಪುರಕ್ಕೆ ಕರೆದು ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ಗೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ಯಾವುದು ಅನ್ನೋದು ಬೇಡ, ಹೀರೋ ಯಾರು ಅನ್ನೋದು ಬೇಡ.
ಓಕೆ. ಹಾ
ಅಲ್ಲಿ ಹೋದಾಗ ನನಗೆ ಸಾಯಂಕಾಲ 4 ಗಂಟೆಗೆ ಫೋನ್ ಮಾಡಿದ್ರು, ರಾತ್ರಿ ಬಸ್ ಹತ್ಬಿಡು ಇಂಥ ಕ್ಯಾರೆಕ್ಟ್ರು.
ಹ್ಮ್ ಹ್ಮ್ ಹ್ಮ್
ಸರಿ ಆಯಿತು ಅಂದ್ರೆ ರಾತ್ರಿ ಬಸ್ ಹತ್ತಿದೆ. ಬೆಳಗ್ಗೆ 4 ಗಂಟೆಗೋ 5 ಗಂಟೆಗೋ ಅವನು ಅಲ್ಲಿ ಬಿಟ್ಟ.
ಹ್ಮ್ ಹ್ಮ್
ಫುಲ್ ಚಳಿ, I think ಡಿಸೆಂಬರೋ ಏನೋ.
ಹ್ಮ್
ರಾತ್ರಿ ಬೇರೆ ಊಟ ಮಾಡಿರಲಿಲ್ಲ.
ಹ್ಮ್
ಸರಿ, ಹಾಗೆ ರೋಡಲ್ಲೇ ಹೋಗ್ತಾಯಿದ್ದೀನಿ, ನಾಯಿಗಳೆಲ್ಲ ಬೊಗಳ್ತಾಯಿತ್ತು. ಅಂದರೆ ಅಷ್ಟು ಯಾರೋ ಫೋನ್ ಮಾಡಿದ್ರು, ಅವಾಗೇನೋ ಮೊಬೈಲ್ ಗಿಬೈಲ್ ಅವೆಲ್ಲ ಏನು ಇರಲಿಲ್ಲ ಅವಾಗ.
ಅಯ್ಯೋ, ಹಾ. ಇರ್ಲಿಲ್ಲ. ಹೌದು.
ಸರಿ, ಅಡ್ರೆಸ್ ಹೇಳಿದ್ರು, ಯಾವ್ದಾದ್ರು ಹೋಟೆಲ್ ಇಲ್ಲಿಗೆ ಬಂದುಬಿಡು ಅಂತ, ರೆಡಿ ಆಗಿಬಿಡು, 6 ಗಂಟೆಗೆ ರೆಡಿ ಆಗಿಬಿಡು.
ಹ್ಮ್ ಹ್ಮ್ ಹ್ಮ್
ನಾನು ಇಳಿದಿದ್ದು 4 ಗಂಟೆ. 4 ಗಂಟೆಗೆ ಬಂದು 1 ಅವರಿಂದ ಹುಡ್ಕೊಂಡು ಹುಡ್ಕೊಂಡು ನಡ್ಕೊಂಡು, ಆ ಟೈಮಲ್ಲಿ ಆಟೋನೂ ಯಾರೂ ಬರಲ್ಲ, ಆಟೋ ಕೊಟ್ಟೋಕೆ ದುಡ್ಡು ನಮ್ಮ ಹತ್ರ ಇರಲಿಲ್ಲ.
ಹ್ಮ್
ಸರಿ, ಹೋಗಿ ಆ ರೂಮ್ ಸಿಕ್ತು, ಹೋಟೆಲ್ ಸಿಕ್ತು. ಆ ರೂಮ್ ಹೋಗಿ ಫ್ರೆಶ್ ಅಪ್ ಆಗ್ಬಿಡಪ್ಪ ಅಂತ ಮ್ಯಾನೇಜರ್ ಹೇಳಿದ್ರು.
ಹ್ಮ್ ಹ್ಮ್
ಸರಿ, ಆ ಹೋಟ್ಲಿಗೆ ಹೋಗಿದ್ದೆ 6, 5, 5:30 ಆಗೋಗಿತ್ತು.
ಹ್ಮ್
ಆಲ್ಮೋಸ್ಟ್ ಎಲ್ಲ ಎದ್ದೊಳ್ತಾಯಿದ್ರು ರೆಡಿ ಆಗಕ್ಕೆ. ರೂಮ್ ಬಾಗಿಲು ತೆಗಿತೀನಿ, ಒಂದು 20 ಜನ ಇದ್ದಾರೆ ರೂಮಲ್ಲಿ.
ಹ್ಮ್ ಹ್ಮ್ 20 ಜನ.
ಆ ಚಿಕ್ಕ ರೂಮಲ್ಲಿ ಒಂದು 20 ಜನ ಇದ್ದಾರೆ.
ಹಾ, ಒಂದ್ ರೂಮಲ್ಲಿ ಯಾರು?
ಹೆಂಗೆ ರೆಡಿ ಆಗೋದು?
ಹಾ ಹಾ, ಹೌದು ಹೌದು.
ಒಂದು ಬಾತ್ರೂಮ್ ಹೆಂಗೆ ರೆಡಿ ಆಗೋದು? ಹಂಗು ಹಿಂಗೆ ಏನೋ ಮಾಡಿ, ಅಂದರೆ ನಾನು ಹೇಳೋದು ಕಷ್ಟ ದಿನಗಳು ನಾನು ಹೇಳ್ತಾ ಇರೋದು.
ಕಾಲಿಡಕ್ಕೂ ಜಾಗ ಇರಲ್ಲ ಅಲ್ಲಿ. ಹಾ ಹಾ ಹಾ.
ಹಂಗು ಹಿಂಗೆ ಹೆಂಗೋ ಮಾಡಿ ರೆಡಿಯಾಗಿ 6:30, 7, ನಿದ್ದೆನೇ ಇಲ್ಲ.
ಹ್ಮ್ ಹ್ಮ್
6-7 ಗಂಟೆಗೆ ಎಲ್ಲರೂ ಗಾಡಿ ಎತ್ಕೊಂಡು ಹೊರಟ್ಬಿಟ್ರು.
ಹ್ಮ್
ಸೊ ನಮ್ಮದು ಲೊಕೇಶನ್ ಬೇರೆ ಕಡೆ ಇತ್ತು, ಅಂದರೆ ಒಂದು ಕಡೆ ಶೂಟ್ ಮಾಡಿ ಇಲ್ಲಿಂದ ಅಲ್ಲಿ ಹೋಗ್ಬೇಕಿತ್ತು.
ಹ್ಮ್ ಹ್ಮ್
ಸೊ ಇಲ್ಲಿ ಕರ್ಕೊಂಡು ಒಟ್ಟಿಗೆ ಕರ್ಕೊಂಡು ಹೋಗ್ಬಿಡ್ತಾರಲ್ಲ, ಸಪ್ರೇಟ್ ನಿಮ್ಗೇನು ಕಾರ್ ಕಳ್ಸಲ್ಲ ಅವರು.
ಹೋ ಹಾ, ಕಲ್ಸಲ್ಲ. ಹೌದು.
ಸೊ ಅಲ್ಲಿಗೆ ಹೋಗಿ ಅಲ್ಲಿ ಶೂಟಿಂಗ್ ಮುಗಿಸಿದ ತಕ್ಷಣ 12 ಗಂಟೆ ಆಗೋಗಿತ್ತು.
ಜೂನಿಯರ್ ಬೇರೆ. ಹಾ,
12 ಗಂಟೆ ಆದಾಗ ಟಿಫಿನ್ ಇಲ್ಲ, ಏನಿಲ್ಲ.
ಏನೂ ಇಲ್ಲ. ಹಾ, ಊಟದ ಸಮಯ ಅದು.
ಸೊ ಏನಾಗುತ್ತೆ, ನಾವು ಒಂದು ಕಾರ್ ಹೋಯ್ತು, ಒಂದು ಕಾರ್ ಹೋಗಿ ಎಲ್ಲ ಮುಗಿಸಿ ಎಲ್ಲ ಆಗೋಷ್ಟು ಟಿಫಿನ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು.
ಹಾ. ಹ್ಮ್
ಸೊ ನಾವು ಇನ್ನೊಂದು ಗಾಡೀಲಿ ಬರ್ಬೇಕಾದ್ರೆ ನಾವು ರೀಚ್ ಆಗಿದ್ದೆ ಒಂದು 10 ಗಂಟೆಗಿಲ್ಲ, ಅಷ್ಟು ಎಲ್ಲ ಖಾಲಿ ಆಗೋಗಿತ್ತು.
ಹ್ಮ್ ಹ್ಮ್
ಸರಿ, ಅಲ್ಲಿಂದ ಇನ್ನೊಂದು ಕಡೆ ಕರ್ಕೊಂಡು ಹೋದರು. 12 ಗಂಟೆಗೇನೋ ಅಲ್ಲಿಗೆ ಹೋದ್ವಿ, ಹೊಟ್ಟೆ ತುಂಬ ಹಸಿತಾಯಿತ್ತು.
ಹ್ಮ್
ಅವತ್ತು ಪ್ರೊಡಕ್ಷನ್ ಅವ್ರು ಯಾರೋ ಇದ್ದರು, ಚೀಫ್ ಪುಣ್ಯಾತ್ಮ.
ಹ್ಮ್ ಹ್ಮ್
ನಾನು ತಟ್ಟೆ ಇಟ್ಕೊಂಡು ಹೋದೆ.
ಹ್ಮ್ ಹ್ಮ್ ಹ್ಮ್
ಸರಿ, ಏನಾಯಿತು, ವಡೆ ಕೇಳಿದೆ. ಅಂದರೆ ಒಂದು ಹೊಟ್ಟೆ ತುಂಬ ಹಸಿತಾಯಿತ್ತು.
ಹ್ಮ್ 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 ಹ್ಮ್
ಒಂದು ಇಡ್ಲಿ ಹಾಕಿದ್ರು, ಒಂದು ವಡೆ ಹಾಕಿದ್ರು. ನನಗೆ ವಡೆ ತುಂಬ ಇಷ್ಟ.
ಹ್ಮ್
ಆ್ಯಂಡ್ ಟು ಬಿ ಫ್ರ್ಯಾಂಕ್, ನಂಗೆ ತುಂಬ ಹೊಟ್ಟೆ ಹಸಿತಾಯಿತ್ತು.
ಹ್ಮ್
ಅಣ್ಣ ಇನ್ನೊಂದು ವಡೆ ಬೇಕು ಅಂತಷ್ಟು.
ಹ್ಮ್
ಓಯ್ ಓಯ್, ಬೇರೆಯವ್ರಿಗೆ ಕೊಡಬಾರ್ದು, ಎಲ್ಲ ನೀವು ತಿನ್ಬಿಡ್ತೀಯಾ?
ಹ್ಮ್ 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 ಹ್ಮ್.
ಹಾಂ, ಹೌದು, ಒಂದೇ ಕೊಡೋ. ಆಯ್ತಣ್ಣ ಅಂದ್ಬಿಟ್ಟು ಮುಂದೆ ಹೋದೆ. ಹಿಂಗೆ ಹೋದ ತಕ್ಷಣ ಹಿಂದೆ ಯಾರೋ ಲೇಡಿ ನಿಂತಿದ್ರು ನನ್ನ ಹಿಂದೆ, ಅವ್ರಿಗೆ ಎರಡು ವಡೆ ಹಾಕ್ದೆ.
ಹಾ ಹಾ.
ನಾನು ನೋಡಿದೆ ಹಿಂಗೆ, ಯಾಕಣ್ಣ ಅವ್ರು ಕೇಳತ್ತೆ, ನಿಂಗೆ ಯಾಕ?
ಹ್ಮ್. ಪ್ರಶ್ನೆ ಮಾಡಿದ್ದೀರಾ ನೀವಲ್ಲಿ?
ಹಾಂ ಯಾಕೋ ನನಗೆ ಅವಾಗಿನ ಹೆಂಗೆ ಬ್ಲಡ್ಡು, ನಾವು ಈಗ ಕೂಲಾಗಿದ್ದೀವಿ, ಯುತ್ತು ಏನಣ್ಣ ಹಾಕ್ಬಿಟ್ಟಿದ್ಯಾ ಅದು.
ಹಾ ಹಾ ಹಾ. ಯೂತ್ ಬೇರೆ. ಹಾ ಹಾ. ಹ್ಮ್ ಹ್ಮ್
ಓ ನಿಂಗೆ ಯಾಕೋ ಹೋಲ ಹಾಗೆ ಹೋಗ ಅಂತಂದ.
ಹ್ಮ್ ಹ್ಮ್ ಹ್ಮ್
ಸರಿ, ಕಟ್ ಮಾಡಿದ್ರೆ ಒಂದು 4-5 ವರ್ಷ ಆದಮೇಲೆ ನಾನು ಯಾವುದೋ ಸಿನಿಮಾ ಹೀರೋ ಆಗಿದ್ದೆ.
ಹ್ಮ್. ನೈಸ್. ಹಾ
ಅದೇ ಪ್ರೊಡಕ್ಷನ್ ಮ್ಯಾನೇಜರ್ ಆ ಇನ್ಚಾರ್ಜ್ ಯಾರಿದ್ದರು ಆ ಮನುಷ್ಯ ಅಲ್ಲಿ ಚೀಫಾಗಿ ಬಂದಿದ್ದ.
ಹಾ. ಆ ಮನುಷ್ಯ. ಹಾ ಹಾ.
ನಾನು ಆ ಪಿಕ್ಚರ್ ಹೀರೋ.
ನೈಸ್. ಹಾ, ನೋಡಿ ಸರ್, ಹೆಂಗ್ ಕಾಲ ಹೆಂಗ್ ಬದಲಾಗತ್ತೆ.
ನನಗೆ ಅವನೇ ಬಂದು ಸಾರಿ ಕೇಳ್ಬಿಟ್ಟ, ಅಣ್ಣ ಸಾರಿ ಅಣ್ಣ, ಅವತ್ತೆಲ್ಲ ಇನ್ಸಿಡೆಂಟ್ ಮರ್ತ್ಬಿಡೋಣ.
ಹೌದು. ಹಾ ಹಾ.
ನಾನು ಹೇಳಿದೆ, ಒಬ್ಬ ಕಲಾವಿದನಿಗೆ ಯಾವ ಥರ ಮಾಡೋಕ್ಕೆ ಹೋಗ್ಬೇಡಿ, ಯಾರೇ ಆಗಲಿ ಕಲಾವಿದ ಅಂತಲ್ಲ, ಹೊಟ್ಟೆ ಹಸ್ಕೊಂಬಂದವ್ರಿಗೆ ಊಟ ಕೊಡಿ, ನೀನು ನಿನ್ನ ಕೈಯಿಂದ ಕೊಡ್ತೀಯಾ, ಪ್ರೊಡ್ಯೂಸರ್ ತಾನೇ ಕೊಡೋದು, ಊಟ ಕೊಡಯ್ಯ, ಊಟ ಕೊಡೋಕ್ಕೆ ನಿನಗೆ ಅಂತ ಒಂದಿಷ್ಟು ಬೈದೆ.
ಮಾಡಬಾರ್ದು. ಹೌದು. ಹ್ಮ್ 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 ಹ್ಮ್.
ಸೊ ಅದು ಕಾಲನೇ ಅವನಿಗೆ ಅಂತ ಹಾಗೆ ಅದು ಇನ್ಸಿಡೆಂಟ್ ಆಯಿತು.
ಎಲ್ರು ಕಾಲ ಎಳಿಯತ್ತೆ ಕಾಲ ಅಂತಾರಲ್ಲ, ಹಾಗಿದು. ಹಾ. ಹ್ಮ್
ಹೀಗೆ ಸುಮಾರು ಈಗ ಒಂದು ಯಾವುದೋ ಶೂಟಿಂಗು, ಮೈಸೂರಲ್ಲಿ ಒಂದು ಶೂಟಿಂಗು, ಅದೇ ಹೀರೋ ಹೆಸರು ಬೇಡ, ಸಿನಿಮಾ ಹೆಸರು ಬೇಡ.
ಹ್ಮ್ ಹ್ಮ್ ಹ್ಮ್. ಸಿನಿಮಾ ಹೆಸರು ಬೇಡ. ಓಕೆ. ಹಾ.
ಒಂದು ರಾತ್ರಿ 1 ಗಂಟೆಗೆ ನನಗೆ ಜ್ವರ ಬಂತು.
ಹ್ಮ್ ಹ್ಮ್
ಜ್ವರ ಬಂದಾಗ ಅವಾಗ ಸಂದೇಶ್ ಪ್ರಿನ್ಸ್ ಆಗಿರಲಿಲ್ಲ, ಸಂದೇಶ್ ಹೋಟೆಲ್ ಇತ್ತು, ಅಲ್ಲಿ ನಮಗೆಲ್ಲ ರೂಮ್ ಹಾಕಿದ್ರು.
ಹ್ಮ್. ಹ್ಮ್. ಹ್ಮ್.
ಸೊ 1 ಗಂಟೆ ಕೆಳಗಡೆ ಇಳಿದ್ಬಿಟ್ಟು ಫುಲ್ ಜ್ವರ ಅಂದರೆ ನನಗೆ ಫುಲ್ ಬ್ಲ್ಯಾಂಕ್ ಆಗ್ತಾಯಿದೆ, ಏನು ಕಾಣಿಸ್ತಾ ಇಲ್ಲ, ಅಷ್ಟು ಚಳಿ ಚಳಿ ಏನು ಜ್ವರ.
ಹ್ಮ್. ಹ್ಮ್.
ಅಲ್ಲಿ ಹೋದೆ, ಅಲ್ಲಿ ಅದು ಪಾರ್ಕಿಂಗ್ ಲಾಟ್ ಇದೆ ಅಲ್ಲಿ ಹೋಟೆಲ್ ಮುಂದೆ, ತಲೆ ತಿರುಗಿಬಿಡ್ತು, ಹಂಗೆ ಹಂಗೆ ಕೂತ್ಕೊಂಬಿಟ್ಟೆ.
ಓಕೆ, ಹಾ. ಹ್ಮ್.
ಹನುಮಾನ್ ಪೊಸಿಷನಲ್ಲಿ ಹಂಗೆ ಕೂತ್ಕೊಂಡೆ. ಸ್ವಲ್ಪ ಹೊತ್ತು ಇದ್ದೆ, ಎದ್ಬಿಟ್ಟು ಅಲ್ಲಿ ಪ್ರೊಡಕ್ಷನ್ ಗಾಡಿ ಇತ್ತು, ಅವ್ನು ಒಳಗಡೆ ಮಲ್ಕೊಂಡಿದ್ದ.
ಹ್ಮ್.
ಸೊ ನಾನು ತಟ್ಬಿಟ್ಟು, ಅಣ್ಣ ಹಾಸ್ಪಿಟ್ಲ್ ಹೋಗೋಣ, ತಲೆ ಆಗ್ತಾಯಿಲ್ಲ, ಜ್ವರ ಜಾಸ್ತಿ ಆಗಿಬಿಟ್ಟಿದೆ.
ಹ್ಮ್. ಹ್ಮ್.
ಹಾಸ್ಪಿಟ್ಲ್, ಓ ಓ ಡೀಸೆಲ್ ಇಲ್ಲ ಅಂದ.
ಹ್ಮ್. ಹ್ಮ್.
ಸರಿ, ಏನು ಮಾಡೋದು, ಡೀಸೆಲ್ ಇಲ್ಲ ಅಂದ ತಕ್ಷಣ ಏನು ಫೋರ್ಸ್ ಮಾಡೋಕ್ಕಾಗಲ್ವಲ್ಲ.
ಕೇರ್ಲೆಸ್ ರೆಸ್ಪಾನ್ಸ್, ಹೌದು, ಹಾ.
ಸರಿ, ಹಂಗೆ ಬಂದ ತಕ್ಷಣ ಇರೋ ವಾಚ್ಮ್ಯಾನ್ ಪಾಪ ನನ್ನ ಕರ್ಕೊಂಡು ಹಿಡ್ಕೊಂಡು ಅಲ್ಲೊಂದು ಆಟೋ ಹಿಡ್ಕೊಟ್ಬಿಟ್ಟು ಕಳಿಸ್ದೆ ಹಾಸ್ಪಿಟ್ಲಿಗೆ.
ಹಾ. ಹ್ಮ್. ಕಳಿಸಿದ್ರು, ಹಾ.
ಹೋಗಿ ಇಂಜೆಕ್ಷನ್ ತೊಗೊಂಡೆ. ನೆಕ್ಸ್ಟ್ ಬೆಳಗ್ಗೆ ಶೂಟಿಂಗ್ ಬಂದೆ.
ಹ್ಮ್.
ನಾನು ಅವತ್ತು ಡಿಸೈಡ್ ಮಾಡಿದೆ, ನನ್ನ ಲೈಫಲ್ಲಿ ಪ್ರೊಡಕ್ಷನ್ ಗಾಡಿ ಹತ್ತಬಾರ್ದು ಅಂತ.
ಹ್ಮ್. ಹ್ಮ್. ಹ್ಮ್.
ಟಚ್ವುಡ್, ಆ ದೇವ್ರು ನಂಗೆ ಸಾಥ್ ಕೊಟ್ಟ, ಇವತ್ತಿನವರೆಗೂ ನಾನು ಪ್ರೊಡಕ್ಷನ್ ಗಾಡಿ ಹತ್ತಿಲ್ಲ.
ಹತ್ತಿರ. Super sir, super. ನೋಡಿ ಎಂತೆಂತ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮ್ ಲೈಫಲ್ಲಿ.
ಅಲ್ಲಿ ಅಷ್ಟು ಕಷ್ಟ ಇದ್ದನು ವಾಪಸ್ ಬಂದೆ, ಒಂದು ಫಿಯೇಟ್ ಕಾರ್ ತೊಗೊಂಡೆ.
ಹಾ.
ಅವಾಗೆಲ್ಲ ಫಿಯೇಟ್ ಕಾರ್ ಅದು ಮಾಡಿಫೈಡ್ ಮಾಡಿದ ಕಾರ್ನ ಫಿಯೇಟ್ ಕಾರ್ ತೊಗೊಂಡೆ.
ಹಾ. ಹ್ಮ್. ಹ್ಮ್. ಹ್ಮ್.
ಯಾವುದೇ ಕಾರಣಕ್ಕೆ ಪ್ರೊಡಕ್ಷನ್ ಗಾಡಿ ಹತ್ತಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ, ಮನೇಲಿ ಕಷ್ಟ ಇದ್ದರೂ ಒಂದು ಫಿಯೇಟ್ ಕಾರ್ ತೊಗೊಂಡೆ.
ಹ್ಮ್. ಹ್ಮ್.
ಫಿಯೇಟ್ ಕಾರಿಂದ ನನ್ನ ಲೈಫ್, ನನ್ನ ಸಿನಿಮಾ ಶುರು ಆಯಿತು.
ಹ್ಮ್.
ಶೂಟಿಂಗ್ ಹೋಗಿ ನಾನು ಅದನ್ನು ಶುರು ಮಾಡಿದೆ.
ಹ್ಮ್.
ಫಿಯೇಟ್ ಕಾರಿಂದ ಮಾರುತಿ ವ್ಯಾನ್ ಬಂದೆ, ಮಾರುತಿ ವ್ಯಾನ್ ಮಾರುತಿ ಕಾರ್ ಬಂದೆ. ಮಾರುತಿ ಕಾರ್ ಆದ ನಂತರ ನಾನು ಫಸ್ಟ್ ಶೋರೂಮ್ ಕಾರ್ ತೊಗೊಂಡೆ, ಬ್ಲ್ಯಾಕ್ ಕಲರ್ ಇಂಡಿಗೋ.
ಹ್ಮ್. ಹ್ಮ್.
ಮಂದಾಕಿನಿ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೆ ಆ ಟೈಮಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸೊ ಅದನ್ನ ತೊಗೊಂಡೆ. ಅದಾದಮೇಲೆ ಡಿಸೈರ್ ತೊಗೊಂಡೆ, ಎಲ್ಲ ಶೋರೂಮ್ ಗಾಡಿಗಳು.
ಹ್ಮ್.
ಅದಾದಮೇಲೆ ಇನೋವಾ ತೊಗೊಂಡೆ, XUV 500 ತೊಗೊಂಡೆ.
ಹ್ಮ್. ನೈಸ್, ಹಾ.
ಸೊ ಹೀಗೆ ನನ್ನ ಜರ್ನಿ ಬೆಳೀತಾ ಬಂತು.
ಹ್ಮ್.
ಇಂಡಸ್ಟ್ರಿಯಲ್ಲಿ ಹೆಸರು ಮಾಡ್ತಾ ಹೋದೆ, ಚೆನ್ನಾಗಿ ಒಂದು ಹೆಸರು ಮಾಡಿದೆ, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದೆ, ದೊಡ್ಡ ದೊಡ್ಡ ಹೀರೋಗಳ ಹತ್ರ ಕೆಲಸ ಮಾಡಿದೆ.
ಹ್ಮ್.
ಆ ಲೆವೆಲ್ ಬಂದೆ.
ಹ್ಮ್.
ಅಂದರೆ ಒಂದು ಕ್ಯಾರವನ್ ನೋಡಲಿಕ್ಕೆ ನಾನು 10 ವರ್ಷ ತೊಗೊಂಡೆ, ಕ್ಯಾರವನ್ ಹತ್ತಲಿಕ್ಕೆ ಒಂದು 10 ವರ್ಷ ತೊಗೊಂಡೆ.
ಹ್ಮ್. ಹತ್ಲಿಕ್ಕೆ, ಹೌದು, ಹಾ.
ಸೊ ಈಗ ಯಾವುದೇ ಸಿನಿಮಾದ್ರು ನಮ್ಮ ಕ್ಯಾರವನ್ ಎಲ್ಲ ಇರುತ್ತೆ, ಅವೆಲ್ಲ ನಮ್ಗೆ ಕಷ್ಟಪಟ್ಟಿದ್ದಕ್ಕೆ ಅವೆಲ್ಲ ನಮ್ಗೆ ಸಿಕ್ಕಿರೋದು. ಅದು ತಾನಾಗೆ ಆಟೋಮೆಟಿಕ್ಕಾಗಿ ಬಂದಿಲ್ಲ ಅದು, ಅದಕ್ಕೆ ತುಂಬ ಶ್ರಮ ಇದೆ.